ನಮ್ಮ ಕಾಲೇಜಿನ ಸೀನಿಯರ್ ಲೆಕ್ಚರರ್ ಚಂದ್ರಶೇಖರಪ್ಪ HS ಅಂತ ಹೇಳಿ, ಹಾಗೆ ಇವರು IQAC coordinator ಕಾಲೇಜಿಂದ ಶಿವಾನಂದ್ ಭಟ್ ಅಂತ. ಈ ವರ್ಷ ನಮ್ಮ ಕಾಲೇಜು ಎಂಟು ಜನ ವಿದ್ಯಾರ್ಥಿನಿಯರು ರ್ಯಾಂಕ್ ಅನ್ನ ಪಡ್ಕೊಂಡಿದ್ದಾರೆ. ಹಾಗೆ BSc ಪದವಿಗೆ ನಾಲ್ಕು, BCA ಪದವಿಗೆ ಮೂರು ಮತ್ತು BBAಗೆ ಒಂದು ರ್ಯಾಂಕ್ ಬಂದಿದೆ. ಕಾಲೇಜಿನ ಇತಿಹಾಸದಲ್ಲಿ ಎಂಟು ರ್ಯಾಂಕ್ಗಳು ಬಂದಿರುವಂತದ್ದು ಇದೇ ವರ್ಷ. ರೇಣುಕಾ ಆರ್ ಕೋಲ್ಕಾರ್ ಅಂತ BSc BCA ವಿದ್ಯಾರ್ಥಿನಿ ಪ್ರಥಮ ರ್ಯಾಂಕ್ ತೆಗೆದುಕೊಂಡಿದ್ದಾಳೆ. ಆಶ್ರಿತಾ ಎ ಕುಮಾರ್ ಅಂತ ಹೇಳಿ BCA ವಿದ್ಯಾರ್ಥಿನಿ, ಅವಳು ತೃತೀಯ ರ್ಯಾಂಕ್ ತೆಗೆದುಕೊಂಡಿದ್ದಾಳೆ. ಸಹನಾ BSc ವಿದ್ಯಾರ್ಥಿನಿ ನಾಲ್ಕನೇ ರ್ಯಾಂಕ್. ತನುಶ್ರೀ ವಿ ಅಂತ BSc ವಿದ್ಯಾರ್ಥಿನಿ ಏಳನೇ ರ್ಯಾಂಕ್. ಮಾನಸ ಎಸ್ ಹೆಗ್ಗಡೆ ಅಂತ ಹೇಳಿ BCA ವಿದ್ಯಾರ್ಥಿನಿ ಏಳನೇ ರ್ಯಾಂಕ್ ಪಡೆದಿದ್ದಾಳೆ. ಹಾಗೆ ಕೌಶಲ್ಯ ಎಂ BSc ವಿದ್ಯಾರ್ಥಿನಿ ಎಂಟನೇ ರ್ಯಾಂಕ್ ಪಡೆದಿದ್ದಾರೆ. ಗಾಯತ್ರಿ ಎನ್ ಅಂತ BBA ವಿದ್ಯಾರ್ಥಿನಿ ಒಂಬತ್ತನೇ ರ್ಯಾಂಕ್. ನವ್ಯಶ್ರೀ ಸತ್ಯನಾರಾಯಣ ಗೌಡ ಅಂತ ಹೇಳಿ BSc ಇಂದ 10ನೇ ರ್ಯಾಂಕ್. ಒಟ್ಟು ಕಾಲೇಜಿಗೆ ಈ ಸಾಲಿನಲ್ಲಿ ಎಂಟು ರ್ಯಾಂಕ್ಗಳು ಬಂದಿವೆ. ಇದು ಕಾಲೇಜಿಗೆ ಒಂದು ಹೆಮ್ಮೆ ತರುವಂತ ವಿಷಯ. ಹಾಗೆ ವಿದ್ಯಾರ್ಥಿನಿಯರು ಮುಂದೆ ಈ ಪ್ರೇರಣೆಯಿಂದ ಅವರು ಕೂಡ ಉತ್ತಮ ರ್ಯಾಂಕ್ಗಳನ್ನ ಗಳಿಸಿ ಕಾಲೇಜಿಗೆ ಕೀರ್ತಿ ತರಲಿ ಅಂತ ನಾನು ಹಾರೈಸ್ತೀನಿ. ಈ ಎಲ್ಲಾ ಎಂಟು ಜನ ವಿದ್ಯಾರ್ಥಿನಿಯರಿಗೂ ಕಾಲೇಜಿನ ಅಭಿವೃದ್ಧಿ ಸಮಿತಿಯ ಅಧ್ಯಕ್ಷರು ಮತ್ತು ಸದಸ್ಯರು ಹಾಗೂ ಎಲ್ಲ ಬೋಧಕ ವರ್ಗದವರು ಮತ್ತು ಬೋಧಕೇತರ ವರ್ಗದವರು, ಎಲ್ಲ ವಿದ್ಯಾರ್ಥಿನಿಯರ ಪರವಾಗಿ ಎಲ್ಲ ಹಾರ್ದಿಕ ಅಭಿನಂದನೆಗಳನ್ನ ನಾನು ಸಲ್ಲಿಸ್ತಾ ಇದ್ದೀನಿ.
ನಮಸ್ಕಾರ, ನನ್ನ ಹೆಸರು ಡಾಕ್ಟರ್ ಶಿವಾನಂದ ಎಸ್ ಭಟ್ ಅಂತ. ನಾನು ಶ್ರೀಮತಿ ಇಂದಿರಾಗಾಂಧಿ ಸರ್ಕಾರಿ ಮಹಿಳಾ ಪ್ರಥಮ ದರ್ಜೆ ಕಾಲೇಜಿನಲ್ಲಿ IQAC coordinator ಆಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದೇನೆ. ಈ ವರ್ಷ ನಮ್ಮ ಕಾಲೇಜಿಗೆ ಎಂಟು ರ್ಯಾಂಕ್ಗಳು ಬಂದಿರುವುದು ತುಂಬಾ ಸಂತಸದ ವಿಷಯ. ಸದ್ಯದಲ್ಲಿ ಕಾಲೇಜಿನ ಇನ್ಫ್ರಾಸ್ಟ್ರಕ್ಚರ್ ಕೂಡ ಡೆವಲಪ್ ಆಗಿದೆ. ನ್ಯಾಕ್ಗೆ ನಾವು ಹೋಗ್ತಾ ಇದ್ದೇವೆ, ಅದಕ್ಕೆ ಸಿದ್ಧತೆಗಳನ್ನ ಮಾಡ್ಕೋತಾ ಇದ್ದೇವೆ. ವರ್ಷದಿಂದ ವರ್ಷಕ್ಕೆ ನಮ್ಮ ವಿದ್ಯಾರ್ಥಿನಿಯರಲ್ಲಿ ಅಂದ್ರೆ ಬೇರೆ ಬೇರೆ ವಿಷಯಗಳಲ್ಲಿ ಪರಿಣಿತಿಯನ್ನು ಪಡೆದು ಬೇರೆ ಬೇರೆ ಹಂತಕ್ಕೆ ಕೂಡ ಹೋಗ್ತಾ ಇದ್ದಾರೆ. ಕೇವಲ ರ್ಯಾಂಕ್ ಅಷ್ಟೇ ಅಲ್ಲ, ವಿಜ್ಞಾನ ವಿಷಯದಲ್ಲಿ ರಾಷ್ಟ್ರ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕೂಡ ಭಾಗವಹಿಸಿ ಪ್ರಶಸ್ತಿಯನ್ನು ಬಾಚಿದ್ದಾರೆ. ಹಾಗೆಯೇ ಕಾಮರ್ಸ್, BCA ಎಲ್ಲ ವಿಭಾಗಗಳಲ್ಲಿ, ಹಾಗೆ ನಮ್ಮ ಕಾಲೇಜಿನ ವಿದ್ಯಾರ್ಥಿನಿಯರು ಸಾಂಸ್ಕೃತಿಕವಾಗಿಯೂ ಕೂಡ ಮುನ್ನುಗ್ತಾ ಇದ್ದಾರೆ. ಒಟ್ಟಿನಲ್ಲಿ ಸಂಪೂರ್ಣವಾಗಿ ಶೈಕ್ಷಣಿಕ ಏಳಿಗೆಯನ್ನು ನಾವು ಕಾಣ್ತಾ ಇದ್ದೇವೆ. ಇದು ನಮ್ಮೆಲ್ಲರಿಗೂ ಕೂಡ ಹೆಮ್ಮೆಯ ವಿಷಯವಾಗಿದೆ. ಧನ್ಯವಾದ.